ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಎಲ್ಲದರ ವಿಸ್ಮರಣೆಯಾಗಿ ಶ್ರೀರಾಮನನ್ನೇ ಸ್ಮರಿಸಬೇಕು. ಅಕೃತೃತ್ವ ಅಕರ್ತೃತ್ವ ಭಾವದಿಂದ ಮಾಡುತ್ತಿರಬೇಕು ಕರ್ಮ. ಇದೇ ಭಗವಂತನನ್ನು ನಮ್ಮವನನ್ನಾಗಿ ಮಾಡಿಕೊಳ್ಳುವ ಮರ್ಮ. ಮಾಡಬಾರದು ಯಾರದು ದ್ವೇಷ ಮತ್ಸರವನ್ನು, ಎಲ್ಲರಲ್ಲಿಯೂ ನೋಡಬೇಕು ಕೇವಲ ರಘುವೀರನನ್ನು. ಮಾಡಬಾರದು ಪರನಿಂದೆಯನ್ನು, ಸ್ವತಃದ ಕಡೆಗೆ ಹೊರಳಿಸಿಕೊಳ್ಳಬೇಕು ದೃಷ್ಟಿಯನ್ನು. ಗುಣಗಳದ್ದು ಮಾಡಿಕೊಳ್ಳಬೇಕು ಸಂವರ್ಧನ, ದೋಷಗಳದ್ದು ಮಾಡಿಕೊಳ್ಳಬೇಕು ಉಚ್ಚಾಟನ. ಎಲ್ಲೆಲ್ಲಿಗೆ ಹೋಗುವೆವೋ ನಾವು, ರುಚಿ ಹಚ್ಚಿಯೇ ಬರಬೇಕು ಅಲ್ಲಲ್ಲಿ ಅನುದಿನವು. ಇದಕ್ಕೆ ಉಪಾಯವಿರುವುದು ಒಂದೇ ಒಂದು, ಶ್ರೀ ರಘುನಾಥನ ಹೊರತಾಗಿ ಸೇರಬಾರದು ಮತ್ತೊಂದು. ದೇಹ ದುಃಖವಿರುವುದು ಅತ್ಯಂತವಾಗಿ, ಅದರ ವೇದನೆ ಆಗುವುದಿಲ್ಲ ಶ್ರೀರಾಮ ಕೃಪೆಯಿಂದಾಗಿ. ಮನಸ್ಸಿನ ಮೇಲೆ ಆಗಗೊಡಬಾರದು ಯಾವುದರದೇ ಪರಿಣಾಮವನ್ನು, ತಿಳಿದುಕೊಂಡು ಶ್ರೀರಾಮನೇ ತ್ರಾತ ಆಗಿರುವನು ಎಂಬುದನ್ನು. ಅಭಿಮಾನವಿರಬಾರದು ತಿಲಪ್ರಾಯದಷ್ಟು, ನಿರ್ಭಯವಾಗಿರಬೇಕು ಅಂತರಂಗದಲ್ಲಿ ಬಹಳಷ್ಟು. ಶ್ರೀರಾಮನಿಗೆ ಕೊಡಬೇಕೆನಿಸುವುದು ಯಾವ ದುಃಖವನ್ನು, ತಿಳಿದುಕೊಳ್ಳು ನೀನು ಮನಸ್ಸಿನಲ್ಲಿ ಸುಖವೆಂದೇ ಅದನ್ನು. ಪ್ರಾರಬ್ಧಕ್ಕೆ ಒಪ್ಪಿಸಬೇಕು ದೇಹವನ್ನು, ನಾವು ಮಾತ್ರ ಬಿಟ್ಟು ದೂರ ಹೋಗಬಾರದು ಸಾಧನೆಯನ್ನು. ನಾನಾಗಬೇಕು ಶ್ರೀರಾಮನವನು, ಇದಕ್ಕಿಂತ ಬೇರೆ ಕಾಣಿಸಬಾರದು ಉತ್ತಮವಾದದ್ದೇನು. ದೇಹದ ತಲೆಯ ಮೇಲೆ ಹಾಕಬೇಕು ಪ್ರಪಂಚದ ಸುಖ ದುಃಖಗಳನ್ನು, ನಾವು ಮಾತ್ರ ಬಿಡಬಾರದು ಶ್ರೀ ರಘುನಾಥನನ್ನು. ನಾವು ಅನ್ನಬಾರದು ತಿಳಿಯಿತೆಂದು ಏನು, ಅಜ್ಞಾನದಂತೆ ತೋರಿಸಬೇಕು ಜ್ಞಾನವನ್ನು. ದೋಷ ನೋಡಬಾರದು ಜಗತ್ತಿನದನ್ನು, ಸುಧಾರಿಸಿಕೊಳ್ಳಬೇಕು ನಾವು ನಮ್ಮನ್ನು. ಯಾರಿಗೂ ಮಾಡಬಾರದು ಅಘಾತ, ಯಾರಿಗೂ ಮಾಡಬಾರದು ಆಘಾತ, ಇದೇ ನಿಯಮವಿಟ್ಟುಕೊಳ್ಳಬೇಕು ಪ್ರಶಸ್ತ. ರಾಮ ಸೇವೆ ಇರಬೇಕು ಅಂತರಂಗದಲ್ಲಿ, ಭಗವದ್ಭಾವವಿರಬೇಕು ಸರ್ವಭೂತಗಳಲ್ಲಿ.
ಶ್ರೀರಾಮನಿರುವನೋ ಯಾರ ಧನಿ, ಅವನದಾಗಬಾರದು ದೈನ್ಯವಾಣಿ. ಕೇಳಬೇಡಿರಿ ಯಾರನ್ನು ಏನು, ಶ್ರೀರಾಮನ ಪಾದದಲ್ಲಿಡಿರಿ ಭಾವವನ್ನು. ಕೆಟ್ಟದ್ದರಿಂದಲೂ ಸಾಧಿಸಿಕೊಳ್ಳಬೇಕು ನಾವು ನಮ್ಮ ಹಿತವನ್ನು. ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಕು ನಿಶ್ಚಿತವಾಗಿಯೂ ಇದನ್ನು. ಭಗವಂತನ ವಿಸ್ಮರಣ ಇದೇ ವಸ್ತುಗಳ ಮೋಹಕ್ಕೆ ಕಾರಣ. ಆದ್ದರಿಂದ ಭಕ್ತಿ ಹಾಗೂ ನಾಮದ ಹೊರತಾಗಿ ಕೇಳಬಾರದು ಯಾರದೇ ಮಾತು ನಿಶ್ಚಿತವಾಗಿ. ಪರಿಸ್ಥಿತಿಯನ್ನು ಭಗವಂತನೇ ನಿರ್ಮಿಸಿರುವನು, ಅದರಲ್ಲಿಯೇ ನೋಡಬೇಕು ನಾವು ಅವನನ್ನು. ಸರ್ವಕರ್ತ ಎಂಬ ಭಾವವನ್ನಿಡಲು ಚಿತ್ತದಲ್ಲಿ ಉತ್ತಮ ವಿಚಾರಗಳ ಸಂಗತಿ ಪ್ರಾಪ್ತವಾಗುವುದು ಜೀವನದಲ್ಲಿ. ವ್ಯವಹಾರದಲ್ಲಿಯ ಲಾಭ ಹಾನಿಗಳನ್ನು ಮನಃಪೂರ್ವಕ ತಿಳಿದುಕೊಳ್ಳಬಾರದು ಅವುಗಳನ್ನು. ನಾನಿರುವೆನು ಶ್ರೀರಾಮನವನು ನಿಶ್ಚಿತವಾಗಿ, ಇದನ್ನರಿತುಕೊಂಡು ಮನಸ್ಸಿನಲ್ಲಿ ಸರಿಯಾಗಿ ಒಂದೇ ಒಂದು ಕ್ಷಣ ಹೀಗೆ ಇರಬೇಕು. ಅದರಲ್ಲಿ ಎಲ್ಲದರ ವಿಸ್ಮರಣೆಯಾಗಿ ಎಲ್ಲದರ ವಿಸ್ಮರಣೆಯಾಗಿ ಶ್ರೀರಾಮನನ್ನೇ ಸ್ಮರಿಸಬೇಕು. ಶ್ರೀರಾಮನ ಹೊರತಾಗಿ ಏಳುವವು ಯಾವ ಯಾವ ವೃತ್ತಿಗಳು, ನಾವಾಗಬಾರದು ಅವುಗಳ ಸಂಗಾತಿಗಳು. ನಾನು ಶ್ರೀರಾಮನವನೆಂದು ತಿಳಿದು ಮನಸ್ಸಿನಲ್ಲಿ ನಮ್ಮ ವೃತ್ತಿಗಳನ್ನು ಇಟ್ಟುಕೊಳ್ಳಬೇಕು ಸಮಾಧಾನದಲ್ಲಿ. ಧನ್ಯನಾದೆನು ನಾನು ಶ್ರೀರಾಮನವನಾದೆನು, ಈ ರೀತಿಯಾಗಿರಬೇಕು ನಮ್ಮ ವೃತ್ತಿ. ಇದರಿಂದಲೇ ಸಂತೋಷಗೊಳ್ಳುವನು ರಘುಪತಿ. ವೃತ್ತಿಯನ್ನು ನಿರ್ಮಾಣ ಮಾಡಿಕೊಳ್ಳುವ ಸಾಧನ ಕಾಯ್ದುಕೊಳ್ಳಬೇಕು ಭಗವಂತನ ಅನುಸಂಧಾನ. ಕ್ಷೀಣವಾಯಿತು ಶರೀರ ಸಂಪತ್ತಿ, ಆದರೆ ಅದಕ್ಕನುಗುಣವಾಗಿ ಆಗಲಿಲ್ಲ ನಮ್ಮ ಮನೋವೃತ್ತಿ. ಆದ್ದರಿಂದ ವೃತ್ತಿಯನ್ನಿಡಬೇಕು ಭಗವಂತನಲ್ಲಿ, ಬೇರೇನೂ ಏಳಬಾರದು ಅದರ ಹೊರತಾಗಿ ಮನಸ್ಸಿನಲ್ಲಿ. ವಿಷಯಾಧೀನವಾಯಿತೆಂದರೆ ನಮ್ಮ ವೃತ್ತಿ, ದೂರವಾಗುವನು ನಮ್ಮಿಂದ ರಘುಪತಿ. ಎಲ್ಲಿರುವುದು ಸಂತರ ವಸತಿ, ಅಲ್ಲಿಯೇ ಇಡಬೇಕು ನಾವು ನಮ್ಮ ವೃತ್ತಿ. ಚಿತ್ತದಲ್ಲಿ ಇರಬೇಕು ಅಖಂಡ ವಿವೇಕವು, ಮನೋವೃತ್ತಿಯಲ್ಲಿ ಇರಬೇಕು ರಾಮನಾಮವು. ಇದೇ ಆಗಿರುವುದು ನಮ್ಮ ನಿಮ್ಮ ಪರಮ ಪದವು. ನಾಮದ ಹೊರತಾಗಿ ಬೇರೆ ಇಲ್ಲ ಹಿತ. ಇದನ್ನೇ ಈವರೆಗೆ ಹೇಳುತ್ತಾ ಬಂದೆನು ಸತ್ಯ. ಎಂಥ ಸತ್ಯ ಇರಬೇಕೆಂದರೆ ರಾಮನಾಮದಲ್ಲಿ, ಅದರಿಂದಲೇ ಪ್ರಕಟನಾಗಬೇಕು ಶ್ರೀರಾಮನು ಹೃದಯದಲ್ಲಿ.
ಶ್ರೀ ರಘುನಾಥನ ಸ್ಮರಣೆಯಲ್ಲಿ ಇರಬೇಕು ಆನಂದದಲ್ಲಿ, ನಡೆಯುವುದಿಲ್ಲ ಯಾರದು ಆಟ ಅದರಲ್ಲಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.